ಇದೇ ನನ್ನ ಉತ್ತರ ಇದೇ ನನ್ನ ಉತ್ತರ ನಿನ್ನ ಒಗಟಿಗೆ ಉತ್ತರ ಕೊಡು ಬಾರಿ ಹತ್ತಿರ ಕೊಡು ಬಾರಿ ಹತ್ತಿರ ಇದೇ ನನ್ನ ಉತ್ತರ ಬಡಸಿ ನಿಂತ ಬಳ್ಳಿ ಮರವು ಕೊಡುವ ಉತ್ತರ ಬಳಸಿ ನಿಂತ ಬಳ್ಳಿಗೆ ಮರವು ಕೊಡುವ ಉತ್ತರ ಅರಳಿ ಹೂವಿಗೆ ದುಂಬಿ ದುಂಬಿಕೊಡುವ ಉತ್ತರ ನಿನ್ನ ಒಗಟಿಗೆ ನನ್ನ ಉತ್ತರ ಕೂಲು ಕಿಡೆವಾ ಹೆಜ್ಜೆಗೆ ಗೆಜ್ಜೆ ಕೊಡುವ ಉತ್ತರ ಕೂಲು ಕಿಣಡೆವಾ ಹೆಜ್ಜೆಗೆ ಗೆಜ್ಜೆ ಕೊಡುವ ಉತ್ತರ ತನ್ನ ಮಿಡಿವಾ ಬೆರಳಿಗೆ ಒಗಟಿಗೆ ಉತ್ತರ ಕೊಡುವೆ ಬಾರಿ ಹತ್ತಿರ ಕೊಡುವೆ ಬಾರೆ ಹತ್ತಿರ ಇದೇ ನನ್ನ ಉತ್ತರ ಹುಡುಕಿ ಬಂದ ಜೀವನಗೆ ಕಡಲು ಕೊಡುವ ಉತ್ತರ ಸೆಳೆದಲ್ಲೇ ಇನಿಯ ಕೊಡುವ ಉತ್ತರ ನಿನ್ನ ಒಗಟಿಗೆ ಉತ್ತರ ಕೊಡುವೆ ಬಾರಿ ಹತ್ತಿರ ಕೊಡುವೆ ಬಾರಿ ಹತ್ತಿರ ಇದೇ ನನ್ನ ಉತ್ತರ ಇದೇ ನನ್ನ ಉತ್ತರ ಿಗೆ ಉತ್ತರ ಕೊಡುವೆ ಬಾರಿ ಹತ್ತಿರ ಕೊಡುವೆ ಬಾರಿ ಹತ್ತಿರ ಇವೇ ನನ್ನ ಉತ್ತರ